ಅಂದ್ರೆ ಇದು
ಈಗ ಬಂದ ಜಸ್ಟ್. ಹಲೋ ರೀ, ಬಂದಾರ ಬಂದಾರ ರೀ, ಬಂದಾರ.
ಯಾವಾಗ ನೋಡಿದ್ರಿ ನೀವು?
ನಾನು ರೀ ಈಗ ಒಂದು 10 ನಿಮಿಷ ಆಯ್ತು ಬಂದು.
ಹ್ಞೂ, ನಿಮಿಷ ಆತಾ? ಹ್ಞೂ, ಸರಿ ಸರಿ. ಅದು ಶಟರ್ಸ್ ತೆಗೀರಿ ಹಂಗಂದ್ರೆ ನೋಡೋಣ.
ಈಗ ನಂಗೆ ಅಂಜಿಕೆ ಬರ್ತದೆ.
ಕಿಲಿ ತೆಗೀರಿ ಅದೇ.
ಇಲ್ಲಿ ಇಲ್ರಿ, ಅದು ಓಪನ್ ಐತಿ.
ಎಬ್ಸ್ರಿ ಎಬ್ಸ್ರಿ, ನಾ ಇಲ್ಲೇ ಇರ್ತೀನಿ. ಇಲ್ಲಿ ಕಿಲಿ ಹಿಡ್ಕೊರಿ. ಅಡ್ಡ ಹಿಡಿಬೇಕು ರೀ, ಅಳಗಾಡ್ಸ್ಬೇಡ್ರಿ ಅಷ್ಟೆ.
ಇಲ್ಲಿ
ಅಡ್ಡ ಹಿಡ್ರಿ. ತೊಂಬರ್ರಿ ಇಲ್ಲಿ ಬರ್ರಿ ನನ್ನ ಕಡೆ.
ಅಲ್ಲಿ ಬಟನ್ ಇದೆ, ಆ ಬಟನ್
ಇಲ್ಲಿ ಬರ್ರಿ, ಇಲ್ಲೇ ಐತೆ ಹಾವು.
ಯಪ್ಪ
ಇಲ್ಲಿ ಬರ್ರಿ ನನ್ನ ಕಡೆ.
ನಂಗೆ ಅಂಜಿಕೆ ಬರತ್ರಿ ಅಣ್ಣ. ಅಣ್ಣ ಪ್ಲೀಸ್, ಆ ಬಟನ್ ಹಾಕ್ರಿ, ಲೈಟ್ ಬಟನ್ ಹಾಕ್ರಿ, ಅಲ್ಲಿ ಐತೆ ನೋಡ್ರಿ.
ತೊಂಬರ್ರಿ, ಬರ್ರಿ, ಮುಂದೆ ಬರ್ರಿ. ಹಾಂ, ಅಲ್ಲೇ ಐತಿ, ಯಾಕೆ ಅಷ್ಟಕ್ಕೆ ಎದುರಾತ್ರಿ?
ಕೈ ಮುಗಿತೀನಿ.
ಅಲ್ಲ, ಅದೇನು ಮಾಡೋದಿಲ್ಲ, ತನ್ನ ಪೂರ್ತಿಯಾಗಿ ತಾನು ಕುಂತೈತಲ್ಲ. Friends, rat snake.
YouTube channel ಐತ್ರಿ.
ಹಾಂ,
ಒಂದು 2 ನಿಮಿಷ ಇರ್ತೀರಿ. ಚೀಲ ಇಲ್ಲೇ ಚೀಲ ತೊಗೊಂಬರ್ತೀನಿ ಹೋಗಿ. ಹಾಂ, ಖಾಲಿ ಚೀಲ ಐತ್ರಿ
ಚೀಲ ತೊಗೊಂಬರ್ತೀರಿ. ಫ್ರೆಂಡ್ಸ್, ಈಗ ಬಂದಿದ್ದು ಲೋಕಾಯುಕ್ತ ಆಫೀಸ್ ಬಾಜು ಇವು ಕ್ವಾರ್ಟರ್ಸ್ ಅದಾವೆ. ಅದ್ರೊಳಗಡೆ ರ್ಯಾಟ್ snake ಅಂತ ಫೋನ್ ಬಂದಿದ್ದು, ಫೋನ್ ಮಾಡಿದ್ರೆ ಜಸ್ಟ್ ಬಂದು ಈಗ ನೋಡ್ತಾ ಇದ್ದೀವಿ. ರ್ಯಾಟ್ snake ಸುಮ್ಮ ಮಲಗಿತ್ತು ಪಾಪ. ಎರಡು ಕಲರ್ ಐತಿ ರ್ಯಾಟ್ snake. ಅಂದರೆ ಎರಡು ಹಾವು ಅಂತಂದ್ರೆ ಎರಡು ಹಾವಲ್ಲ, ಒಂದು ಹಾವು. ಇದು ವಿಷಕಾರಿ ಅಲ್ಲ, ಇದು ವಿಷ ಇಲ್ಲದಂಥದ್ದು ಹಾವು. ಅಲ್ಲಿಡ್ರಿ, ಇಲ್ಲದಂಥದ್ದು ಹಾವು, ಏನು ಪ್ರಾಬ್ಲಮ್ ಇಲ್ಲ ಇದರಿಂದ. ಇದು ಮನೆ ಸುತ್ತಲೂ ಮುತ್ತಲು ಇದ್ದಷ್ಟು ಭಾಳ ಒಳ್ಳೇದು.
ಕಾಕ.
ಬರ್ರಿ,
ಹಾಂ, ಬಂದಾರ ಬಂದಾರ ರೀ. ಹಾಂ, ಬಂದಾರ, ಹಿಡಿಯಾಕ. ಹ್ಞೂ, ಒಂದು 2 ನಿಮಿಷ ನಿಂದ್ರೆ ಬ್ಯಾಡ ಅಂತ ಹೇಳ್ಬಿಡ್ರಿ.
ಇದ್ರೊಳಗೆ ನೋಡ್ರಿ.
ಹಾಂ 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 ಹಾಂ. Snake.
ಅಲ್ಲ, ಎದುರಂತ ಜರುತ್ತಿಲ್ಲ ಸರ್, ಅದು ಬರ್ರಿ ಇಲ್ಲಿ ಹೇಳ್ತೀನಿ. ಇದು ವಿಷಕಾರಿ ಅಲ್ಲ, ಹೌದಾ? ವಿಷದ ಹಾವಲ್ಲ, ರ್ಯಾಟ್ snake ಅಂತ ಹೇಳ್ತಾರೆ, ಕೆರೆ ಹಾವು ಅಂತ ಹೇಳ್ತಾರಲ್ಲ.
ಹೌದು, ಕೇರಿ ಅವ.
ಹಾಂ, ಇಲ್ಲಿ ಬರ್ರಿ ನೀವು, ಇಲ್ಲಿ ಬರ್ರಿ ನೀವು. ಕೆರೆ ಹಾವು ಇವು ಇದ್ದಷ್ಟು ಚಲೋ. ಯಾಕಂದ್ರೆ ಇವೇನಾಗ್ತಾವ ಅಂದ್ರೆ ಇಲ್ಲಿ ಕೊಪ್ಪಿ ತಿಂತಾವ, ಹೌದಾ?
ಹಾಂ, ಹೌದು. ಹಾಂ,
ಇದನ್ನ ನಾವು ಅಕಸ್ಮಾತ್ ದೂರ ಒಯ್ದೀವಿ ಅಂದ್ರೆ ಏನಾಗ್ತಾವ ಅಂದ್ರೆ ನಾಗರಾವದು ಬಂದ್ರೆ ಎಲ್ಲರಿಗೂ ಪ್ರಾಬ್ಲಮ್.
ಹೌದು.
ಹಾಂ, ಹೀಗಾಗಿ ಬರ್ರಿ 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 ಬರ್ರಿ, ನಿಮ್ಮ ಕಡೆ ಬಿಡೋಲ್ಲ, ಬರ್ರಿ.
ಒಂದು ಸೆಕೆಂಡ್, ನಾ ಆ ಕಡೆ ಬರ್ತೀನಿ. ಇಲ್ಲಿ ಮುಂದೆ ತೊಗೊಂಬರ್ತೀರಿ, ಸರ್ ನೋಡ್ತಾರೆ.
ಹಾಂ, ತೊಂಬರ್ತೀನಿ ತೊಂಬರ್ತೀನಿ.
ಹಾಂ, ಬರ್ರಿ.
ಅದ ಸರ್, ಅದ
ಹಾಂ, ಅದಾರ ಬರ್ರಿ.
ಸರ್ ಸರ್ ಸರ್, ಒಂದು ನಿಮಿಷ ರೀ. ಸರ್ ಬರ್ರಿ ಹಿಡ್ದ. ಹಾಂ, ಏ ಅಣ್ಣ, ಅಲ್ಲೇ ನಿಂದ್ರ.
ಬರ್ರಿ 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 ಬರ್ರಿ, ಪ್ರಾಬ್ಲಮ್ ಇಲ್ಲ. ಹೆಂಗೆ ಕಾಲಾಗಿದೆ ನಾವು. ನಮಸ್ತೆ ಸರ್.
ಎಂಥವ್ರು?
Rat snake. ಬರ್ರಿ ಸರ್, ಮುಂದೆ ಬರ್ರಿ, ಏನು ಪ್ರಾಬ್ಲಮ್ ಇಲ್ಲ, ಬರ್ರಿ. Rat snake ಸರ್, ಇದು ವಿಷಕಾರಿ ಅಲ್ಲ. ಅಕಸ್ಮಾತ್ ಇದು ಇಂಥ ಹಾವಿದ್ರೆ ಹೆದರುವಂಥ ಜರೂರತ್ ಇಲ್ಲ.
ನಮ್ಗೆ ಗೊತ್ತೇನ್ರಿ ಅದು.
ಇದು ಇಲ್ಲಿ ನೋಡ್ರಿ, ಈ ಟೈಪ್ ಕಲರ್ ಬರ್ತೈತೆ. ಹಳದಿ ಕರಿ, ಹಳದಿ ಚಿಕ್ಕಿ ಚಿಕ್ಕಿ ಕರಿ ಐತಲ್ಲ ಇದೆ, ಈ ಟೈಪ್ ಕಲರ್ ಬರ್ತೈತಿ. ಭಾಳ ಚೂಪ್ ಇರ್ತೈತಿ. ಮಖದೊಳಗೆ ಏನು ಸರ್, ಬಾಯಿ ಕಡೆ ನಾಲ್ಕು ಗೆರಿ ಬರ್ತಾವೆ. ಅದಿದ್ರೆ ರ್ಯಾಟ್ snake. ಒಂದು ಮಖ ಚೂಪ್ ಇರ್ತೈತಿ, ಕುತ್ತಿಗೆ ತೆಳ್ಳಗಿರ್ತೈತಿ. ನಾಗರಾವಿಂದು ಸ್ಟ್ರೇಟ್ ಇರ್ತೈತಿ ಕರೆಕ್ಟಾಗಿ. ನೀವು
ಕ್ಯಾರಿ ಹಾವೇನ್ರಿ ಇದು?
ಹಾಂ, ಕ್ಯಾರಿ ಅವು.
ಮುಟ್ಟಾದ್ರೂ ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಬರ್ರಿ, ಒಂದು ನಿಮಿಷ, ನೀವು ಮುಟ್ಟು ನೋಡಿ ಬರ್ರಿ.
ಹ್ಞೂ.
ಬರ್ರಿ, ಮುಟ್ಟು ನೋಡಿ ಬರ್ರಿ.
ಬೇಡ.
ವಿಷಕಾರಿ ಅಲ್ಲ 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 ಅಲ್ಲ.
<laughs> ನಾನು
ಅಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಬರ್ರಿ.
ಹಾಂ.
ಬರ್ರಿ ಸರ್. ಇದೇ ನೀವು ಮುಟ್ಟಿದ್ರೆ ನಿಮ್ಮ ಧೈರ್ಯ ಅದ. ಏನೇನಂದ್ರೆ ಮುಟ್ಟು ನೋಡ್ರಿ, ಏನು ಪ್ರಾಬ್ಲಮ್? ಮುಟ್ರ ಬಿಂದಾಸ್. ಇಲ್ಲ, ಮುಟ್ರಿ ಬಿಂದಾಸ್. ನೀವು ಶಾಂತ ಸ್ವಭಾವದ ಹಾವು ಸರ್. ನೀವು ಕಡ್ದು ಹೀಗೇನೈತೆ ನೋಡಿ ಸರ್. ಈಗ ನಾನು ನಿಂದಿರ್ತೇನೆ ನಾನು, ಒಂದು ನಿಮಿಷ ನೋಡಿ. ಬೇಕಾದ್ರೆ ನಿಮ್ಮ ಮೈ ಮೇಲೆ ಓಡಾಡ ಕಡಿ ಅಂತ ಹಾವಲ್ಲ. ಯಾವಾಗ ಕಡಿತಾವೆ ಸರ್ ಅಂದ್ರೆ ಇವು ಅವಕ್ಕೆ ನಾವು ತ್ರಾಸ ಕೊಟ್ರೆ ಮಾತ್ರ. ಇದು ಬಾಲದ್ಲೇ ಹೊಡಿತೈತೆ ಅಂತ ಹೇಳ್ತಾರೆ, ಬಾಲ ಮುಳ್ಳು ಇರ್ತೈತೆ ಅಂತ ಹೇಳ್ತಾರೆ. ಎಲ್ಲ ಸುಳ್ಳು.
ಸುಳ್ಳ.
ಎಲ್ಲ ಸುಳ್ಳು. ಅದೆಲ್ಲ ಏನಿರೋದಿಲ್ಲ. ಇಲ್ಲ ಐತೆ ಸರ್. 988.
ಸರ್, ಆಫ್ ಮಾಡ್ತೀರಿ.